ದಿಢೀರ್ ಸುರಿದ ಮಳೆಗೆ ಬಾಳೆ ಬೆಳೆ ನಾಶವಾಗಿದೆ. ಚಾಮರಾಜನಗರ ತಾಲೂಕಿನ ಕೋಳಿಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆಯಿಂದಾಗಿ ಬಾಳೆ ಬೆಳೆ ನಾಶವಾಗಿದೆ. ವೀರಯ್ಯನಪುರದಲ್ಲಿ ಬಾಳೆ ಬೆಳೆ ನೆಲಕಚ್ಚಿದೆ. ಲಕ್ಷಾಂತರ ಮೌಲ್ಯದ ಏಲಕ್ಕಿ ಹಾಗೂ ಬೆಳೆ ನಾಶವಾಗ ಬಾಳೆ ಬೆಳೆ ನಾಶವಾಗಿದೆ. ಸಾಲ ಮಾಡಿ ಬೆಳೆದಂತಹ ಬಾಳೆ ಫಸಲು ಮಳೆಗೆ ಮಣ್ಣು ಪಾಲಾಗಿದೆ. ಮೂವತ್ತು ನಿಮಿಷ ಬಿದ್ದಂತಹ ಭಾರಿ ಮಳೆಗೆ ಲಕ್ಷಾಂತರ ರೂಪಾಯಿಯನ್ನೇ ರೈತರು ಕಳೆದುಕೊಂಡಿದ್ದಾರೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಸುರಿದ ಭಾರಿ ಮಳೆಯಿಂದಾಗಿ ಯಾವ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ ಅಂತ ಹೇಳಿ ರೈತರು ಬೆಳೆದಿದ್ದಂತಹ ಬಾಳೆ ಬೆಳೆ ನಾಶವಾಗಿದೆ. ಸಾಲ ಮಾಡಿ ರೈತ ಬೆಳೆದಿದ್ರು, ಆದರೆ ಆ ಫಸಲು ಮಳೆಗೇನೆ ಮಣ್ಣು ಪಾಲಾಗಿದೆ. ಮೂವತ್ತು ನಿಮಿಷ ಬಿದ್ದಂತಹ ಭಾರಿ ಮಳೆಗೆ ಲಕ್ಷಾಂತರ ರೂಪಾಯಿಯನ್ನ ರೈತರು ಕಳೆದುಕೊಂಡಿದ್ದಾರೆ.